ನಿಮ್ಗೆ ಯಾವ ಬ್ಯಾಂಕ್ನವ್ರು ನಿಮ್ಗೆ ತೊಂದರೆ ಕೊಡತ್ತಾರೆ?
Sir I D F C ಬ್ಯಾಂಕ್ದವ್ರು.
ಏನಂತ ಮಾಡತ್ತಾರ ಅವ್ರು? ಏನನ್ನತ್ತಾರೆ?
ಅಂದ್ರೆ ಲೋನ್ ತುಂಬನಂತಾರೆ ಸರ್. ಮಳಿ ಮಳಿ ಬೀಳದಕ್ಕ ನಾವೇನ್ ಮಾಡಿದ್ರಿ ಸರ್, ಕೆಲಸ ಒಂದ್ ಇಲ್ರಿ, ಕೆಲಸ ಇಲ್ರಿ ಸರ್. ಮತ್ತ ಮಳಿ ಒಂದ್ ಬೀಳತೈತ್ರಿ, ಏನ್ ಮಾಡೋದ್ರಿ? ಮತ್ತ ಎಲ್ರಿ ಕೆಲ್ಸಕ್ಕೆ ಹೋಗಿ ಏನ್ರ ಮಾಡ್ತಿರಿ, ಮಳಿ ಬೀಳೋಣ ಕೆಲಸ ಸುಟ್ಟಿ ಆಗಾನ ದಂಧೆ ಆಗುವಲ್ರಿ, ಮಳಿ ಪಗಾರ ಬೀಳತ್ರಿ ಅಂತ ಹೇಳಿದ್ಕ ಸರ್ ಏನಂತನ್ರಿ, ಏ ಗಟ್ರ ಬಳಿಬೇಕು, ಮಂದಿ ಮುಕುಳಿ ತೊಳಿಬೇಕು, ಹಮಾಲಿ ಮಾಡ್ಬೇಕು, ಏನ್ರ ಮಾಡಿ ಲೋನ್ ಮುಡಿಸ್ಬೇಕಲ್ಲ, ಲೋನ್ ಮುಡಿಸ್ಬೇಕು ಸರ್, ಇಲ್ಲ ನಾತಿಲ್ರಿ. ಅಣ್ಣ ತಮ್ಮ ಇಬ್ರು ಕೂಡ ಮನಿ ತಗೊಂಡಿದ್ ಅವಾಗ ಅಣ್ಣ ಏನ್ ಮಾಡಿ ಬ್ಯಾಡ ಅಂತ ತಮ್ಮ ಬ್ಯಾಡ ಅಂತ ಬಿಟ್ಟು ಹೋಗಿದ್ರಿ. ಎಲ್ಲ ನನ್ ಮ್ಯಾಗ ಪ್ರೆಷರ್ ಆಗಿತ್ತ, ನಾ ತಗೊಂಡೇನ್ರಿ, ಇಲ್ಲ ನಾತಿಲ್ರಿ. ಈಗ ತುಂಬಾತೇನ್ರಿ ಸರ್. ಈಗ ಮ- ಮಳಿ ಬಿದ್ರ ಮಳಿ ಮಳಿ ಮತ್ ಬೆಳಿ ಬ- ಮಳಿ ಬೀಳಾನ ನಾವೇನ್ ಮಾಡೋದ್ರಿ ಸರ್, ಕೆಲ್ಸ ಇಲ್ಲ ಇದಿಲ್ಲ, ಮತ್ ತ್ರಾಸ ಆಗತೈತ್ರಿ. ಅಟ್ ಆಗಿದ್ದಕ್ಕ ರೀ ಈಗ ನಮ್ಮ ಅವ್ವ ಅಪ್ಪ ಬಂದ್ ಮನ್ಯಾಗ ಅದಾರ, ಎಲ್ಲಾರು ಅದಾರ, ನಾ ಇಟ್ಕೊಂಡೇನಿಲ್ಲ ಅನ್ನಂಗಿಲ್ರಿ. ಮತ್ ನಮ್ಮ ಅಪ್ಪ ಏನಂತಾನ, ಸೋಮವಾರ ದಿವ್ಸ ಬಂದ್ರಿ ಏ ಲೋನ್ ತುಂಬಬೇಕು, ತುಂಬ್ಲಿಲ್ಲ ಸೋಮವಾರ ದಿವ್ಸ ಮಗನ ಬರ್ತೀನಿ, ಸೋಮವಾರ ದಿವಸ ಮುಕುಳಿ ಮುಚ್ಕೊಂಡ್ ಗಪ್ಪ ಸಹಿ ಮಾಡ್ನಿ ಅಂತಾನ್ರಿ.
ಯಾರಂತಾರ ಅದನ್ರಿ?
ಅವ ಪೃಥ್ವಿ ಸರ್ ಅಂತ ಅದಾನ್ರಿ, ಅವ ಅಂತಾನ್ರಿ.
ಅವ್ರು ಏನದಾರ? ಪೃಥ್ವಿ ಸರ್ ಏನದಾರ ಅವ್ರು?
ಅವ ಪೃಥ್ವಿ I D F C bank manager ಅದಾರ ಸರ್, ಅವ್ರು ಮ್ಯಾನೇಜರ್ ಅದಾರ. ಅಲ್ಲಿ ನಮ್ಮ ಅವ್ವ ಕೇಳ, ನಮ್ಮ ಅವ್ವ ಅಂತಾರ್ರಿ, ನಮ್ಮ ಅವ್ವ ಊಟ ಮಾಡತ್ತಳ್ರಿ. ಊಟ ಮಾಡಾನ, ಏ ಉಣ್ಣಾಕ್ ತಿಳಿತೈತಿ, ಲೋನ್ ಕಟ್ಟಾಕ್ ತಿಳಿಯಂಗಿಲ್ಲ ನಿಮಗ, ಹಾ ತಗೊಂಬಂದ್ ತಿಳಿತೈತಿ, ಹಾ ನೀವ್ ನಾ ಲೋನ್ ತಗೊಂಬಂದ್ ಯಾವ್ದಕ್ಕ ಎದಕ್ ಬರ್ತೀರಿ ಲೋನ್ ತಗೋಕ್?
ಅವ್ರಿಗೇನ್ರಿ ನೀವು ಅಂದ್ರೇನ್ರಿ ಈ ಮಾತು ಅನ್ಕೋತಾರ?
ನಾವ್ ಏನು ಅಂದಿಲ್ಲ ಸರ್, ಏನೇನ್ ಬೇದಿಲ್ಲ ಏನಿಲ್ಲ ಸರ್. ನಾ ಇಷ್ಟ ಸತಿ ಬರ್ತಾರ ರಿಕ್ವೆಸ್ಟ್ ಮಾಡ್ಕೊತೀನಿ ಸರ್, ಸರ್ ನಾ ಮಾಡ್ತೀನಿ ಸರ್, ನಾನ್ ಮಾಡ್ತೀನಿ ಸರ್ ಅಂತ ಹಿಂಗ ಅನ್ಕೊಂಡ್ ಬಂದೇನ್ರಿ ನಾ.
ಈಗ ಅಂದಾಜು ಎಷ್ಟು ಕಟ್ರಿ ಈಗ ಲೋನ್?
ಅಂದಾಜ್ ಟೋಟಲ್ ಆರ್ ಲಕ್ಷ ರೂಪಾಯಿ ಲೋನ್ ತೆಗ್ದ್ರಿ. ಲೋನ್ ತೆಗದ್ಮ್ಯಾಗ ನಮಗ ಐದ್ ಲಕ್ಷ ಐವತ್ತೊಂದ್ ಸಾವಿರ ರೂಪಾಯಿ ಕೊಟ್ಟಿದ್ದಾರೆ. ಎಲ್ಲಾ ಇನ್ಸೂರೆನ್ಸ್ ಇನ್ಸೂರೆನ್ಸ್ ಎಲ್ಲ ಕಟ್ಟಾಗ್ರಿ.
ಸರಿ
ಟೋಟಲ್ ಈಗ ಅದ್ರೊಳಗ ನಾಲ್ಕ ನಾಲ್ಕೂರು ವರ್ಷ ತುಂಬಿದ್ರಿ, ಇನ್ನ ದೀಡ್ ವರ್ಷ ಮಟ ಐತ್ರಿ, ದೀಡ್ ಎರಡು ವರ್ಷ ಮಟ ಐತ್ರಿ. ಈಗ ಒಮ್ಮೆ ಏನ್ ಮಾಡೀನ್ರಿ, ಎಲ್ಲಾ ಹಿಂಗ್ ಡೂಬ್ ಬಿದ್ದಿದ್ದಕ್ಕ ಅದನ್ನು ಕ್ಲಿಯರ್ ಮಾಡ್ಕೊಂಡ್ ಪೆನಾಲ್ಟಿ ಗಿನಾಲ್ಟಿ ಎಲ್ಲಾ ತುಂಬಿ ಮೂವತ್ತೆಂಟು ಸಾವಿರ ರೂಪಾಯಿ ಒಮ್ಮೆ ನಲ್ವತ್ತೈದು ಸಾವಿರ ರೂಪಾಯಿ ತುಂಬಿ ಕಟ್ಸಿ ಒಮ್ಮೆ ಮೂವತ್ತೆಂಟು ಸಾವಿರ ಪೆನಾಲ್ಟಿ ಕಟ್ ಮಾಡ್ಕೊಂಡ್ರು ಮಾಡ್ಕೊಂಡ್ ಗಪ್ಪ ಅದೀನ್ರಿ. ಗಪ್ಪ ಆತ್ ಎಲ್ಲಾ ಆದ್ರಿ. ಆಮೇಲೆ ಈಗ ಏನಾತ್ರಿ, ಈ ಮಳಿ ಒಂದಿಲ್ಲ, ಈಗ ಮಳಿ ಹತ್ತಿರ ನಿಮ್ ಕೆಲಸ ಆಗಂಗಿಲ್ಲ, ನಿಮ್ಗ್ರ ಗುರ್ತೈತ್ರಿ. ನಾವು ದುಡ್ಡು ತಿನ್ನೋರ್ ದಿನಾರ್, ಇವತ್ ದುಡಿದ್ರ ನಾ ಪಗಾರ ನಮ್ದು, ಇಲ್ಲಂದ್ರ ಇಲ್ರಿ. ಹಿಂಗ್ ಪೊಸಿಷನ್ ಐತಿ. ಬರ್ತಾರೆ ಸರ್, ಮನಿ ಅಂತ ಬಂದ್ ಕೊಡ್ತಾರ, ಲೋನ್ ಕಟ್ ಲೋನ್ ಕಟ್ ಅಂತಾರೆ. ಎಲ್ಲಿ ಲೋನ್ ಕಟ್ಟೋದ್ರಿ? ಕೆಲಸ ಇದ್ರ ಲೋನ್ ಕಟ್ಟಾರಲ್ಲ ನಾನು ರೀ.
ಹ್ಮ್
ಇಷ್ಟೆಲ್ಲಾ ಮಾಡಿ ಮಾಡ್ರು ಲಾಸ್ಟ್ ಅಂತಾರೆ. ಲಾಸ್ಟ್ ಲಾಸ್ಟ್ ಟೈಮಿಂಗ್ ತಗೊಂಡಿನ, ಟೈಮಿಂಗ್ ತಗೊಂಡಿನಿ, ಟೈಮಿಂಗ್ ತಗೊಂಡ್ ಲೋನ್ ಕಟ್ಟಿಲ್ಲ. ನಾನು ಐದ್ ತಿಂಗಳು ತಪ್ಸೇನ್ ಇಲ್ಲ ಅನ್ನಂಗಿಲ್ಲ ಸರ್.
ಸರಿ
ದುಡ್ಯಾವ ಒಬ್ಬ ಹೆಂಡತಿ ಅವ್ವ ಅಪ್ಪನ್ ನೋಡ್ಬೇಕು. ಅಪ್ಪನ ಹೆಸರು ಲೋನ್ ಐತಿಲ್ಲ, ಅಪ್ಪನ ಅಂಗಡಿ ಐತ್ರಿ, ಅಪ್ಪಗೂ ತಬ್ಯತ್ ಬಿಗಡಾಯಿಸಿದ್ರಿ, ಆರಾಮಿಲ್ಲ ಏನಿಲ್ಲ, ಹಾಸಿಗೆ ಹಾಕಿ ಹದಿನೈದು ದಿವಸ ಆತ್ರಿ ಮನ್ಯಾನ ಅದಾರ. ನಮ್ಮ ಅವ್ವಾನು ದುಡಿಯಂಗಿಲ್ಲ ಹೆಚ್ಚ್ರಿ, ಎಲ್ರಿ ರೋಜ್ಗಾರ್ ಕೆಲಸ ಹೋಗ್ತಾರೆ, ಬಂದ್ರ ಪಗಾರ ಅಟ್ಟ ಅಟ್ಟ ಮ್ಯಾಗ ಜೀವನ ನಡೀತಿರಿ ನಮ್. ಏನು ಇಲ್ಲ ನಂಗೆ. ನಾವ್ ಇಟ್ಟು ದಿವ್ಸ ತುಂಬ ತುಂಬ್ಕೊ ಬಂದವ್ರ ಕೇಳಿ ಎರಡು ತಾರೀಕು ಅಂದ್ರೆ ಎರಡು ತಾರೀಕು ತುಂಬಿಲ್ರಿ ನಾವು. ಅಂದ್ರ ಎರಡು ತಾರೀಕು ನಮ್ದು ಗೌರ್ಮೆಂಟ್ ಪಗಾರ ಇಲ್ರಿ, ಇದೇ ತಾರೀಕ್ ಪಗಾರ ಬರ್ತೈತಿ, ಇದೇ ತಾರೀಕು ನಾವು ತುಂಬ್ತೇವೆ ಅನ್ನೋಕ್ ನಮ್ದು ಅದು ಅದು ಇಲ್ರಿ.
ಸರಿ, ಮತ್ತೇನ ಅವ್ರು?
ಅವ್ರು ಬರ್ತಾರ್ರಿ, ಕಿರಿಕಿರಿ ಮಾಡ್ತಾರ, ಕಿರಿಕಿರಿ ಮಾಡ್ತಾರ, ಲೋನ್ ಕಟ್ಟು ಲೋನ್. ಆಮೇಲೆ ಈಗ ನೀನ್ ಏನ್ ಮಾಡೀನ್ರಿ, ಬಂದ್ರಿ ಆಮೇಲೆ ಮಾಡ್ತೀನಿ ತಗೋರ ಅಂತೇನಿ. ಮಾಡ್ತಾನ ಇವತ್ತು ಬಂದ್ರಿ ನಮ್ ತಮ್ಮ ಏನ್ ಮಾಡಿದ್ರಿ, ಟೋಟಲ್ ಆರ್ ಕಂತು ಐದ್ ಕಂತು ತುಂಬೋದಿದ್ರು, ಐದ್ ಕಂತು ತುಂಬೋದಿದ್ರು. ಐದ್ ಕಂತು ತುಂಬೋದಾಗ ಏನ್ ಮಾಡಿದ್ರಿ, ಲಾಸ್ಟ್ ನಮ್ ತಮ್ಮ ನಂಗೆ ತ್ರಾಸ ಆಗದಿದ್, ನಮ್ ತಮ್ಮ ಫೋನ್ ಹಚ್ಚಿನ. ಫೋನ್ ಹಚ್ಚಿದ ಕೂಡ್ಲೆ ಅವ್ರ ಇವ್ರದ್ದು ಯಾರ್ದು ನಂಬರ್ ಹೇಳ್ರಿ, ಅವ್ರ ಹೆಸರ ವಿವೇಕ್ ವಿವೇಕ್ ಅಂತ ಹೇಳ್ರಿ, ವಿವೇಕ ಹಾ ವಿವೇಕ್ ಅಂತ ಹೆಸರು ಹೇಳ್ರು. ಅವಾಗ ಆಮೇಲೆ ಸರ್ ನೋಡ್ರಿ ವಿವೇಕಗ ಹೆಸರು ಬರತ್ತಿದ್ ಅವ್ರಿಗೆ ಫೋನ್ ಪೇ ಅವ್ರಿಗೆ ನಮ್ ತಮ್ಮ ಏನ್ ಮಾಡಿ ಹತ್ತೊಂಬತ್ತು ಸಾವಿರ ರೂಪಾಯಿ ನಮ್ ತಮ್ಮ ಫೋನ್ ಪೇ ಮಾಡಿದ್ರು.
ಫೋನ್ಪೇ ಮಾಡಿದ್ರಿ, ಎದ್ರ ಸಂಬಂಧ ಮಾಡಿದ್ರಿ ಅದನ್ನ ಫೋನ್ಪೇ?
ಮನಿ ಲೋನ್ ತುಂಬ ನಂಗೆ ಹಿಂಗ್ ಕಷ್ಟ ಆಗತೈತಿ, ನಂಗೆ ತ್ರಾಸ ಆಗೈತಿ, ಮತ್ತ ಹೆಂಗ್ರಿ ಮಾಡು ಲೋನ್ ಮಾಡು, ಮತ್ ಮನಿ ಲೀಲಾ ಮಾಡ್ತೇನೆ ಅಂತ ನೋಟಿಸ್ ಹಚ್ಚಿ ಹೋಗ್ಯಾರು. ಮೂವತ್ತೊಂದ್ ತಾರೀಕು ಮಾಡಿ ಟೈಮಿಂಗ್ ಕೊಟ್ಟಿದಾರು ಶಂಕರ ಅಣ್ಣ. ನಮ್ ತಮ್ಮ ಏನ್ ಮಾಡಿದ್ರಿ ಮಾಡ್ತಂಗಪ್ಪ ಅಂತೇಳಿ ನಮ್ ತಮ್ಮ ಏನ್ ಮಾಡಿದ್ರು ನಲ್ವತ್ ನಾಲ್ಕು ಸಾವಿರ ರೂಪಾಯಿ ಕ್ಯಾಶ್ ಕೊಟ್ರಿ ನನ್ ಕೈಯಾಗ.
ಓಕೆ.
ಹತ್ತೊಂಬತ್ ಸಾವಿರ ರೂಪಾಯಿ ಅವ್ರಿಗೆ ಫೋನ್ ಪೇ ಮಾಡಿದ್ರಿ.
ಹಾಂ,
ಫೋನ್ ಪೇ ಮಾಡಿದ್ರೆ ನಲ್ವತ್ ನಾಲ್ಕು ಸಾವಿರ ರೂಪಾಯಿ ಕ್ಯಾಶ್ ಕೊಟ್ಟಿದ್ದಾರೆ.
ಯಾರು ಕೊಟ್ಟಿರಲ್ಲ ನಲವತ್ನಾಲ್ಕು ಸಾವಿರ ರೂಪಾಯಿ?
ಪೃಥ್ವಿ ಸರ್ ಕೈಯಾಗ ಕೊಟ್ಟಿದ್ದಾರೆ.
ಸರಿ.
ಮತ್ತೆ ವಿವೇಕ ಕೈಯಾಗ ಹತ್ತೊಂಬತ್ತು ಸಾವಿರ ಫೋನ್ ಪೇ ಮಾಡ್ಯಾರ.
ಹಾಂ, ಹತ್ತೊಂಬತ್ತು ಎಲ್ಲ ಕೂಡಿ ಅಮೌಂಟ್ ಎಷ್ಟು ಆಗ್ತದ?
ಟೋಟಲ್ ಅರವತ್ ನಾಲ್ಕು ಸಾವಿರದ ಐವತ್ತೈದು ರೂಪಾಯಿನ ಆಗ್ತದ್ರಿ ಅದು.
ತುಂಬಿದ್ರಿ. ಅದಕ್ಕೆ ರಸೀದಿಯನ್ನು ಕೊಟ್ರೆ ನಿಮಗೆ?
ಅಷ್ಟ್ ರಸೀದಿ ಏನು ಕೊಟ್ಟಿಲ್ಲ, ಫೋನ್ ಪೇ ಮಾಡಿದ್ದ ಅಷ್ಟು ಸಾಕ್ಷಿ ಐತಿ ಹತ್ತೊಂಬತ್ತು ಸಾವಿರ ರೂಪಾಯಿ.
ಹಾಂ,
ಹತ್ತೊಂಬತ್ತು ಸಾವಿರ ರೂಪಾಯಿ ಆ ಸಾಕ್ಷಿ ಐತ್ರಿ, ಇಲ್ಲ ನಂಗಿಲ್ರಿ ನಾ. ಮತ್ ನಾನು ಒಬ್ರ ಕಡೆ ಒಬ್ರ ಕಡೆ ಬ್ಯಾಂಕ್ದವ್ರ ಕಡೆಯಿಂದ ಒಂದ್ ಕಂತ್ ತುಂಬ್ತಾನಂದವ್ರು ತುಂಬಿದಾರ, ಇಲ್ಲ ನಂಗಿಲ್ರಿ. ಅವ್ರ ಹತ್ ಸಾವಿರ ರೂಪಾಯಿ ತುಂಬ್ತಾನ, ಹತ್ ಸಾವಿರ ರೂಪಾಯಿ ಅವ್ರು ತುಂಬ್ತಾನ, ಹತ್ ಸಾವಿರ ರೂಪಾಯಿನೂ ಕೊಟ್ಟಿದ್ದೇನ್ರಿ. ಐವತ್ತ ಐದ್ ಸಾವಿರ ರೂಪಾಯಿ ಕೊಟ್ಟಿದ್ದಾನೆ, ಐವತ್ತೈದು ಸಾವಿರ ರೂಪಾಯಿ ಕೊಟ್ಟಿದ್ದಾನೆ. ನನ್ನ ಹತ್ರ ಬರೀ ಮಾತ್ ನಿಮ್ ಅಣ್ಣ ಗುರ್ತೈತಿ, ನಿಮ್ ತಮ್ಮ ಗುರ್ತೈತಿ, ನಿಮ್ ಅಪ್ಪ ಗುರ್ತೈತಿ, ನಿಮ್ ಅವ್ವ ಗುರ್ತೈತಿ, ನಿಮ್ ಮನಿ ಬಿಟ್ಟು ಹೋದಿ. ಆ ಮನಿ ಬಿಟ್ಟು ಅವ್ನ ವೈಯಕ್ತಿಕ ಅವ್ನ್ ಸಾಲಗ ನಾವ್ ಮನಿ ಬಿಟ್ಟು ಹೋದ್ರಿ ಅವ್ನು.
ಆಯ್ತು ಬಿಡ್ರಿ. ಇದೆಲ್ಲ ಆದ ಬಳಿಕ ನಿಮ್ಮ ತಮ್ಮ ನೀವು ಕೇಳಿದಿರಿ ರೊಕ್ಕ ಹಿಂಗೆ ತುಂಬಿದ್ದಿ ಮಾಡಿದ್ದಿ ಅಂತ ಹೇಳ್ರಿ.
ನಮ್ ತಮ್ಮಾಗ ಏನ್ ಕೇಳಿದ, ಅವ್ನ ತಮ್ಮ ಯಾಕೆ ಮನಿ ನಾವು ಬಿಟ್ಟು ನಾನು ತುಂಬ್ಕೊಂಡ್ ಬಂದೇನ್ರಿ. ಈಗ ಅವ್ನ್ ಕೇಳ ಹಕ್ಕಿಲ್ರಿ, ಯಾಕ ಮನಿ ನಾ ಪ್ರಾಫಿಟ್ ನಾ ತಂದ್ರೆ ನನಗೆ ಸಂಬಂಧ ಬರ್ತೈತೆ.
ಸರಿ.
ನಂಗೆ ಈ ತಿಂಗಳ ಕಷ್ಟ ಬರೋಣ ಹಿಂಗ್ ನೋಟಿಸ್ ಹಚ್ಚೋಗ್ಯಾರು, ಮತ್ ಹೆಂಗೋ ಶಂಕರ ಅಂತ ಕೇಳೋಣ. ನಮ್ ತಮ್ಮ ಏನ್ ಮಾಡಿದ್ರಿ, ಹೆಂಗ್ರೆ ಮಾಡ್ತಂಗಪ್ಪ ಸಂಘನಾಗ ಎಲ್ರ ನಾನು ಹೆಂಡತಿ ಹೆಸ್ರ್ನಾಗ ಸಂಘನಾಗ ತೆಗಿತನೋ ಅಂತ ತೆಗದ್ರಿ. ಕ್ಯಾಶ್ ನಲ್ವತ್ನಾಲ್ಕು ಸಾವಿರ ರೂಪಾಯಿ ಕೊಟ್ಟ ಹತ್ತೊಂಬತ್ತು ಸಾವಿರ ಫೋನ್ ಪೇ ಮಾಡಿದನ್ರಿ. ಅವ್ನ್ ತಗೊಂಡ್ ಮತ್ತ್ ಈಗ ರೊಕ್ಕ ಈಗಿಲ್ಲ, ನಂಗ್ ಗೊತ್ತಿಲ್ಲ, ಹಿಂಗ್ ಗೊತ್ತಿಲ್ಲ, ವಾಯ್ಸ್ ರೆಕಾರ್ಡಿಂಗ್ ಎಲ್ಲಾ ಅದಾರ ನಮ್ ಕಡೆ. ಅದ ಶಬ್ದಾಗ ಮಾತಾಡಿದನ್. ಮತ್ ಹಿಂಗ ಫೋನ್ ಪೇ ಮಾಡೋನ್ ತಮ್ಮ ಫೋನ್ ಪೇ ಮಾಡೋ ಟೈಮ್ದಾಗ ಆ ವಿವೇಕ್ ಅಂತ ಹೆಸರು ಬಂದೈತಿ, ಅವ್ನ ಹೆಸರು ಮ್ಯಾಗ ಬರಾತಿದ್ ನೋಡ್ರಿ ಸರ್, ಅವ್ನ್ ಫೋನ್ ಪೇ ಮಾಡೋ ಮಾಡ್ರಿ, ನಾ ಅದೇನ್ ತಗೋರಿ, ಮತ್ತ ತುಂಬ್ತೇನೋ ನಾ ಉಳ್ಕಿದ್ ರೊಕ್ಕ ಹಾಕಿ ನಾ ಕ್ಲಿಯರ್ ಮಾಡ್ತೇನೆ ಅಂದಾರ. ಮತ್ ಮಧ್ಯಾಹ್ನ ಮಟ ಎರಡ್ ಕಂತು ಕಳಿಸ್ತೇವ ಅಂತ ಅಂದೇವ್ರಿ. ಅದನ್ನೆಲ್ಲ ಮಾತಾಡಿ ಹ್ಞೂ ಅಂತಂದ್ರ ಈಗ ಮತ್ ಸರ್ ಈಗ ಉಲ್ಟಾ ಹೊಡೆದ್ ಬಿಟ್ಟಾರ ಅವ್ನ.
ಈಗ ಏನಾಗತ್ತೆ ಪ್ರಾಬ್ಲಮ್?
ಈಗ ಏನಂತ ನಾ ತುಂಬಿಲ್ಲ, ನೀವೇನ್ ಕೊಟ್ಟಿಲ್ಲ, ನಂಗೆ ಗೊತ್ತಿಲ್ಲ ಅನ್ನತ್ತಾರ.
ಹೌದು, ಈಗೇನು ನಿಲಾವಿಗೆ ಬಂದೈತೆ ಅದು?
ಆ ನೀಲಾವ್ ಬಂದ್ ಮೂವತ್ತೊಂದ್ ತಾರೀಕು ನೋಟಿಸ್ ಮತ್ ಈಗ ಹತ್ರ ಪೃಥ್ವಿ ಸರ್ ಏನಂತ ಬರ್ತಿದ್ರು ಸರ್, ಏ ನಿಮ್ ನೀಲಾವ್ ಬಂದೈತಿಲ್ಲೋ, ನಾ ಅದಕ್ಕೆಲ್ಲಾ ಸ್ಟೇ ಬಂದೈತಿಲ್ಲ ನಿಮ್ಗೆ ಲೀಲಾ ಮಾಡೋದು ಆ ಪ್ರೊಸೀಜರ್ ಅದನ್ನೆಲ್ಲ ರದ್ದು ಮಾಡಿ ಕೊಡ್ತೇನೆ ನಾ, ಇನ್ನು ಮಟ್ಟ ಯಾವ್ದು ಮಾಡಿಲ್ಲ, ನಾ ಈಗ ರದ್ದು ಮಾಡಿ ಕೊಡ್ತೇನೆ ಅಂತನ್ರಿ.
ಈಗ ಏನಂತೀರಿ ಈಗ ಪೃಥ್ವಿರಾಜ್ ಸರ್ ಅಂತಾರೆ, ಇಲ್ಲ ಸ್ಟೇ ಇದ್ದಿದ್ದು ಕ್ಯಾನ್ಸಲ್ ಮಾಡ್ತಾರೆ ಅಂತ ಅವ್ರು ನಿಮ್ಗೆ ಹೇಳ್ತಾರೆ.
ಅಷ್ಟ ಅವ್ರು ಸ್ಟೇ ಇದ್ದಿದ್ ಕ್ಯಾನ್ಸಲ್ ಮಾಡ್ತಾರ ಕರೆ ಬಂದಿದ್ದ ಸರ್ ಕೋರ್ಟ್ ನೋಟಿಸ್ ಗಿಟಿಸ್ ಎಲ್ಲ ಬಂದ್ರ ಇವ್ರ ಹೆಂಗ್ ಸರ್ ಕ್ಯಾನ್ಸಲ್ ಮಾಡ್ತಾರ್ರಿ? ಅದು ಮೊನ್ನೆ ಫೋನ್ ಹಚ್ಚಿ ಕೇಳ್ರಿ ನಾ, ಯಾವಾಗ ಶುಕ್ರವಾರ ನೋಟಿಸ್ ಹಚ್ಚಿಗಾರ್ರಿ
ಅಲ್ಲಿ ಹೋಲ್ ಬಿಡ್ರಿ, ಇಷ್ಟು ರೊಕ್ಕ ಕೊಟ್ಟಿದ್ದಾರ ಅಲ್ಲಿ ತುಂಬ್ರಿ ಅಂತ ನೀವು ಹೇಳ್ಬೇಕಾಯ್ತು, ಯಾಕೆ ತುಂಬ?
ಹೇಳಿದ್ರಲ್ಲ
ಅದಕ್ಕೆ ಏನಂತಾರೆ ಅವ್ರು?
ಅದಕ್ರಿ ಅವ್ರನ್ನ ತುಂಬ ತುಂಬ್ತೇನಂತ ತಗೊಂಡ್ ಹೋಗ್ಯಾರ, ತುಂಬಿಲ್ರಿ ಅವ್ರು. ಮತ್ತ ಪೃಥ್ವಿ ಸರ್ ರೀ, ಮತ್ತ ವಿವೇಕ ಮತ್ತ ಸಾಗರ್ ಸರ್ ಅವ್ರು ಬಂದ್ರು. ಪೃಥ್ವಿ ಸರ್ ಫೋನ್ ಪೇ ಮಾಡಿ ರೊಕ್ಕ ತಗೊಂಡ್ರಿ, ತುಂಬ್ತೇನೆ ತುಂಬಲಿಲ್ಲ ಸರ್. ಇದಕ್ಕೆ ನಂಗೆ ಹೆಂಗ್ ಆಗೈತ್ರಿ, ಮನ್ಯಾಗ ಬಂದ ರಾತ್ರಿ ಹನ್ನೊಂದು ಮಟ ಹತ್ತು ಮಟ ಕುಣ್ತಾರ, ನನ್ನ ನೀತ್ ಒಬ್ಬಾಕಿರ್ತಾರ, ನಾ ಕೆಲ್ಸಕ್ಕೆ ದುಡ್ಯಾಕಂತ ಹೊರ ಹೋಗಿರ್ತೇನ್ರಿ. ಬಂದ್ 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 ಸಿಕ್ ಏನ್ ಬಾಯ್ ಬಂದಿದೆಲ್ಲ ಮಾತಾಡೋದ ಹಿಂಗ್ ಮಾಡೋದ ಮಾಡ್ತಾರ್ರಿ. ಅದ್ ಕೇಳಿ ಕೇಳಿ ಸಾಕಾಗಿದ್ದಕ್ಕೆ ಲಾಸ್ಟ್ ಸರ್ ನಾವ್ ನಿಮ್ ಕಡೆ ದಯವಿಟ್ಟು ರಿಕ್ವೆಸ್ಟ್ ಮಾಡಿ ಕೇಳ್ತೇನೆ ಸರ್, ಕಮಿಷನರ್ ಮತ್ತೆ ಡಿ ಸಿ ಸಾಹೇಬ ಮತ್ತ I G sir, ನಂದ್ ಏನ್ರ ಮಾಡಿ ಸರ್, ನಂದ್ ಇದ ಕ್ಲಿಯರ್ ಮಾಡ್ಕೊಡ್ರಿ ಸರ್. ಯಾಕಂದ್ರೆ ನಮ್ಗೆ ಕೆಲ್ಸ ಹೋಗ್ಬೇಕಂದ್ರೆ ಕೆಲ್ಸ ಹೋಗಾಕ ಮನಸ್ಸಾಗೋದ್, ಕೆಲ್ಸ ಮ್ಯಾಗ ಹೋದ್ರ ನಾವ್ ನೋಡ್ರಿ ಸೆಂಟ್ರಿಂಗ್ ಕೆಲಸ ಮಾಡೋರು ಮೂರ್ ಮೂರ್ ಮಂದಿ ಐದ್ ಮಂದಿ ಅಪ್ಪ ಕೆಲ್ಸ ಮಾಡೋರು. ಇದು ತಲ್ಯಾಗ ವಿಚಾರ ತಗೊಂಡ್ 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 ಮನ್ಯಾಗ ಬಂದ್ ಕೊಡ್ತಾರ, ಏನ್ ಒಬ್ಬಾಕದಾಳ ಏನ್ ಒಬ್ಬಾಕದಾಳ ಮನ್ಯಾಗ ಬಂದ್ ಕೊಡ್ತಾಳ, ಏನ್ ಮಾಡೋದ ಇದು ವಿಚಾರ ಮಾಡಿ ನಂಗೆ ಸಾಕಾಗತ್ತಿಲ್ಲ ಸರ್. ನಾ ಏನ್ರ ಮಾಡ್ಕೊಂತಂದ್ರೆ ಇಲ್ಲ ನಾ ಏನ್ರ ಸೂಸೈಡ್ ಮಾಡ್ಕೋಬೇಕು ಅನ್ನತೀನಿ ಸರ್. ಯಾಕಂದ್ರೆ ಇವ್ರು ಕಿರಿಕಿರಿ ಕಿರಿಕಿರಿ ಸಾಕಾಗಿವ್ರಿ ಸರ್. ನಂಗೆ ನಂಗೆ ಏನ್ ಮಾಡುತ್ತೀವಿ ಇವತ್ತು ಹೆಂಗ್ರ ಮಾಡಿ ಸರ್, ನೀವು ರಿಕ್ವೆಸ್ಟ್ ಮಾಡ್ಕೊರಿ ಸರ್, ಇದು ನಮ್ದು ಏನ್ರಿ ಕ್ಲಿಯರ್ ಮಾಡ್ಕೊಟ್ರಿ ಸರ್, ಅಷ್ಟೇ ಕೈ ಮುಗಿದು ಕೇಳ್ಕೊತೀನಿ ಸರ್. ಡಿ ಸಿ.
ಇದೇನು ಮಾತಾಡೋದ
ಮಾಡಿಲ್ಲ ಹಂಗ.
ನಾ ಇಬ್ರು ನಾಳೆ ಕಂದ
ಆಗಂಗಿಲ್ರಣ್ಣ, ಇವತ್ತ ಹಂಗ ಈಗ ಬೇಕಂತ ನನಗೆ ಏನ್ ಮಾಡ್ತೀರ ಗೊತ್ತಿಲ್ಲ, ಏನೇ ಹೇಳಕ್ ಕೂಡ ಇಲ್ಲ. ಯಾಕ ಹಂಗ ಹಿಂಗ ಕೈ ಹೇಳ್ಸ್ಕೋಬೇಡ. ಸೋಮವಾರ ಬ್ಯಾಂಕ್ ತೆಗಿತಂದ್ರ ತೊಗೊಂಬರ್ತಾನ, ಮುಚ್ಕೊಂಡ್ ಸೈನ್ ಮಾಡ ಅಷ್ಟೇ.
ಹಾ, ಮುಖ ಮಾಡ್ಬೇಕು ಹೋಗ್ರಿ ಹೋಗ್ಬಾ.
ಹಾ ಬಾ. ಎರಡ್ ಸಲ ಬಂದಿ ಬ್ಯಾಂಕಿಗೆ, ಎರಡ್ ಸಲ ಬಂದಿದೆ, ಎರಡ್ ಸಲ ಬಂದಿ ಬ್ಯಾಂಕಿಗೆ.
ಇದ ನೋಡ. ಇದ ಇದ ನೋಡ ಶಿವ.
ಎಲ್ಲಿ ಪಾಪ ಹೋಗಿ ದುಡ್ಕೊಂತ ಅಡ್ಡಿದಾವ ಎಲ್ಲ ತಗೋಬೇಕ, ಮತ್ತ ಸಾಲ ಎಲ್ಲ ತಗೋಬೇಕ.
ಸಾಲ
ಹಾ ತುಂಬಿದಿ ತುಂಬಿದಿ ಎಟ್ ತುಂಬಿದಿ, ಎಟ್ ಕಂತ್ ತುಂಬಿದಿ, ಎಟ್ ಕಂತ್ ತುಂಬಿದಿ? ಸುಮ್ಮನೆ ಮಾತಾಡ, ನಿನ್ ಕೂಡ ಮಾತಾಡಿಸ್ಕೊತನ್ನ, ಸುಮ್ಮನೆ ಮಾತಾಡಕ್ ಹೋಗ್ಬೇಡ. ಹಾ ಎರಡ್ ಮೂರ್ ದಿವಸ ಇಷ್ಟ ಅಲ್ಲ ನಿನಗ? ಸುಮ್ ತಪ್ಸ್ಕೊತ ಹೋಗಿಲ್ಲ ಎಲ್ಲ. ಯಾವ ತಪ್ಸಿದಾನ, ಯಾವ ತಪ್ಸಿದ ಆರಕ್ಕಂತ ತೋರ್ಸು.
ನಾಳೆ ನನ್ನ ಪೇಮೆಂಟ್
ಹಣ ಆಗಂಗಿಲ್ರಿ, ಆಗಂಗಿಲ್ಲ. ಹೋಗ್ತೀನಿ ಪೇಮೆಂಟ್ ಅಂತ ಪೇಮೆಂಟ್ ಯಾರ್ ಪೇಮೆಂಟ್ ಮಾಡ್ತಾರ ಅಂತ ಏಟ್ ಮಾಡ್ರಿ ಪೇಮೆಂಟ್?
ಏನ್ ದೊಡ್ಡ ಹೋಗಾಕದ.
ಯಾವಾಗ ತುಂಬಿದಿರಿ? ಯಾರ್ಕಂತ ಯಾರ್ಕಂತ ನಾಲ್ಕಂತ ತುಂಬಂದೇನ್ರಿ ಡೈರೆಕ್ಟ್ ನಾ ನೀವ ಮಾತಾಡಿದ ಐತಿರಿ ಅದು ಮಾತ.
ಎರಡು ಕಂತು ತುಂಬಿದ್ರು. ನಾಲ್ಕು ಮಾತಾಡಿದ್ರೆ ಎರಡು ಕಂತು ತುಂಬಿದ್ರು. ಅಂದ್ರೆ ಒಂದ್ ಕಂತ ಕ್ಲಿಯರ್ ಮಾಡ್ಕೊಂಡು ಕ್ಲಿಯರ್ ಮಾಡಿ. ಯಾಕಂದ್ರೆ ಮಳಿ ಬಂದ್ರ ನಮ್ ಮಳಿ ಬಂದ್ರ ಕೆಲಸ
ಅಣ್ಣ ನೋಡು, ನಿಂದ ಒಬ್ಬ ಇರ್ತೈತಿ, ಎಲ್ಲಾರು ಇರ್ತೈತಿ, ಅವ್ರೇನ್ ಇರ್ತೈತಿ.
ಹಾಂ ಹೇಳ್ತು.
ಹಾ ಹನ್ನೆರಡು ಸಾವಿರ ರೂಪಾಯಿ ಅರೇಂಜ್ ಮಾಡಾಕ ಮೂರ್ ಮಂದಿ ಸೇರಿ ಇಪ್ಪತ್ತೆಂಟು ತಾರೀಕ್ ರೀ.
ಫೋನ್ ಮಾಡೋ ಫೋನೇ ಫಿಲ್ಟರ್ ಗೊತ್ತ ಮನೆ.
ನಾ ಮಾಡ್ತೇನೆ ಸರ್.
ಆಗಂಗಿಲ್ರಿ ನನಗ, ಈ ಕಂತ್ ಬೇಕಷ್ಟ, ಆಗಂಗಿಲ್ಲ.
ಇವತ್ತು ಇವತ್ತು ಇಲ್ಲ ನಾ ಇವತ್ತು ಕೆಲಸ ಬಂದ್ರೆ ಪಗಾರ ಅಂದ್ರೆ ಇಲ್ಲ ಪಗಾರ ಇಲ್ಲ.
ನಾ ಏನ್ ಮಾಡ್ಲಿ ಅದಕ್ಕ?
ಅದು ಇಡೀ ಪಗಾರ ನನ್ನ ಈಗ ಹಗಲ ನಿಮ್ಮ ಕೂತಿದ್ರೆ ಪಗಾರ ಪಗಾರ ಸಿಗಂಗಿಲ್ಲ.
ನಾ ಏನ್ ಮಾಡ್ಲಿ ಅದಕ್ಕ?
ನಿಮ್ಮೇ ಪಗಾರ ಹಾಕಂತ
ಬರುತ್ತಾ ಇದ್ರೆ ಮಾತ್ ಬಾಯ್ ಬಾಯ್ ತೆಗೆದ್ರ ನಾಳೆ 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 ಬಂದರ ಒಂದ್ ದಿವ್ಸ ಹೋಗೈತ್ರಿ ನಿಮ್ದ.
ಹಾಂ.
ಕರೆಕ್ಟ್ ಅಂತ ತಂದಿದ್ದ ಬಂದ್ ಕೂಡಲೇ ಕೊಟ್ಟಿದ್ದೀರಿ. ಯಾವ ತರ ಯಾವಾಗ ಕೊಟ್ಟಿದ್ದೀರಿ ನನಗೆ?
ಇಲ್ಲ ಅನ್ನಂಗಿಲ್ಲ ಸರ್.
ನನ್ ಕೈಯಾಗಂತೂ ಒಮ್ಮೆ ಬಂದಿಲ್ಲ.
ರಗಡ್ ರಗಡ್ ಸರ ಕೊಟ್ಟಿದ್ದೇನೆ ಸರ್. ನಾ ಇಲ್ಲ ಅನ್ನಂಗಿಲ್ಲ ಸರ್, ರಗಡ್ ಸರ ಕೊಟ್ಟಿದ್ದೇನೆ.
ನಂಬರ್.
ನಾ ಕಟ್ಟು ಹೊರಗೆ ನಮ್ಮಲ್ಲಿ ಎಷ್ಟು ರೂಪಾಯಿ ಪಗಾರ ತುಂಬಿದ್ದೇನೆ ನಾ.
ನೀವು ತುಂಬಿರ್ಬೇಕ್ರಿ, ಬರೇ ತುಂಬಿರ್ಬೇಕ. ಈಗಿನ ಮಾತಾಡ್ ನನಗ ಅಷ್ಟೇ.
ನಾವು ಬರೋ ಸರ್ ನಿಮ್ದು
ಆಗಂಗಿಲ್ರಿ ನಾಳೆ, ನನಗೆ ಇವತ್ತು ಬೇಕಂತ ಈಗ ಆಗ್ಬೇಕಷ್ಟೇ. ಹೋಗಂಗಿಲ್ಲ ಅಂತ ನಿಮ್ರು ಬಿಡಂಗಿಲ್ಲ, ನಾನು ಹೋಗಂಗಿಲ್ಲ. ಏನ್ ಏನ್ರ ಹಚ್ಚಿರಿ ನೀವು ಆಟ ಎಲ್ಲಾರು ಮನಿ ಮನಿಂದ ಅದಕ್ರಿ. ಮತ್ತೆ ಎರಡು ದಿವ್ಸ ಯಾಕೆ ಹೋಗಿಲ್ರಿ?
ಸರ್.
ಹಾ ಏನ್ ಹತ್ತಿಲ್ರಿ?
ಯಪ್ಪ ಡಾಕ್ಟರು
ಏನ
ಕೂಡ ತೊಗೊಂಬ.
ಸರ್,
ಹಲೋ.
ಹಲೋ ಅಣ್ಣ, ಅದು ಆ ನಂಬರ್ ಅದ ನಂಬರ್ ಹಾಕಿಲ್ಲ, ನಿನ್ನ ನಂಬರ್ ಹಾಕಿಲ್ಲ.
ಇಲ್ಲ, ಅದ ನಂಬರ್ ಕಾಕ.
ಅಂದ್ರ ಮತ್ತ ನಾ ಯಾವ್ದು ಬ್ಯಾರೆ ನಂಬರ್ ಹಾಕಿದ ಅಂತ ಮತ್ತೆ ಇದನ್ ಬ್ಯಾಡ ನೋಡ.
ಹೆಚ್ಚಿನ ಹೆಚ್ಚಿನ ತಗೊಂಡು ಹೋಗ್ತೀವಿ.
ಇದ ನಮ್ ನಮ್ಮ ಎಕ್ಸಿಕ್ಯೂಟಿವ್ ಅದಾನ ವಿವೇಕ್ ಅಂತ, ಅವ್ನ ಲೈನ್ ಮೇಲೆ ಅದಾನ.
ಹಾ ಹಾ.
ನೀ ಹಾಕನ.
ಹಾ, ಆಯ್ತಾಯ್ತು.
ಮತ್ತೇನ್
ಹಾ
ಅವಂಗ ಈಗ ಐದ್ ಸಾವಿರ ರೂಪಾಯಿ ಹಾಕಿದಾನ, ಇನ್ನ ಹನ್ನೆರಡು ನೂರು ರೂಪಾಯಿ ಹಾಕ್ಬಿಟ್ರ ಅವಂಗ.
ಹಾ ಹಾ.
ಅದ್ ಹಾಕಿ ಕೂಡಲೇ ಒಂದ್ ಕಂತ್ ಹಾಕ್ತೈತಿ ನೋಡ್, ಅದಕ್ಕೆ ಹೇಳ್ತಾನ.
ಅಂದ್ರ ಅದಕ್ಕ ಅದಕ್ ಮತ್ತೆ ಮತ್ ಪ್ರಾಬ್ಲಮ್ ಬ್ಯಾಡ್ಲ, ಮತ್ ನಾ ಯಾರ್ಯಾಗ ನಂಬರ್ ಹಾಕಿದ್ದು ಮತ್ತ ಹಿಂಗ ಅದಕ್ಕ.
ಇಲ್ಲ ಇಲ್ಲ ಇಲ್ಲ.
ಹಾ, ಆಯ್ತಾಯ್ತು.
ನಂಬರ್ ಹೇಳ ನನಗೆ ಇನ್ನೊಮ್ಮೆ ಅದ.
ನಂಬರ ಹೇಳ್ತಂಗಪ್ಪ ನಾ ಈಗ ಹೊಡ್ಯಾತಂಗಪ್ಪ.
ते नंबर सांग आता भेटेल.
ನಂಬರ್ ಹೇಳಕ್ಕ.
Eight one four seven four double zero
Eight one four seven
four double zero
four double zero
seven nine eight.
seven nine eight.
ಹಾ.
Mister Vivek Suresh.
ಹಾ
Mister Vivek Suresh.
ಹಾ, ಅದ ಅದ.
ಹತ್ತೊಂಬತ್ತು ಸಾವಿರ ರೂಪಾಯಿ ಹಾಕ್ತೇನೆ ನೋಡಣ್ಣ.
ಹಾಕ್ ಹಾಕಣ. ಮಧ್ಯಾಹ್ನ ಎಷ್ಟೊತ್ ಮಟ್ಟ ಹಾಕಿ ಉಳ್ದಿದ್ದ?
ಮಧ್ಯಾಹ್ನ ಅದಕ್ಕೆ ಲೌಕರ್ ಒಟ್ಟ ಎರಡ್ ಮೂರು ಹೊಡೆ ಮಟ್ಟ ಹಾಕ್ತೇನೆ ನಾನು. ಮತ್ತೊಬ್ರಿಗೆ ಹೇಳಿದನ ರೊಕ್ಕ ಹಾಕಿರಂದ್ರ ಮತ್ತೊಂದ್ ಎರಡ್ ಕಂತ ಆದ್ರೂ ಕೊಡತ್ತೆ, ಕೊಟ್ಟ ಬಿಡ್ತೇನೆ ಇವತ್ತು.
ಹ್ಮ್ ಸರ್ ಕೈಲಂತ್ರ ಹಾಕಿರಪ್ಪ, ನೀ ಗಪ್ ಬುದ್ಧಿ ಎಲ್ರ ಹೇಳತನ.
ಹಾನ.
ನಾ ಕೈಲಿ ಹಾಕಿದ್ರ ಅದು ಗಪ್ ಅದು ಕೂತಿಪ್ಪ ಅಂದೆ.
ಇಲ್ಲ ಇಲ್ಲ ಇಲ್ಲ, ಅದು ಹಾಕ್ತೇನು, ಮತ್ತೆ ಆದ್ರೂ ಇನ್ನೊಂದ್ ಎರಡ್ ಕಂತ ಅಡ್ಜಸ್ಟ್ ಆದಂದ್ರೆ ಇವತ್ತು ಹಾಕ್ಬಿಡ್ತೇನೆ.
ಆಯ್ತಾಯ್ತು.
ಆಯ್ತು, ಹಾಕ್ತೇನೆ ನೋಡಣ್ಣ ಹತ್ತೊಂಬತ್ತು ಸಾವಿರ ರೂಪಾಯಿ.
ಹಾಕ.
ನಂಗೆ ಮೆಸೇಜ್ ಬೇಡ ಅಂತ ಹೇಳಿ ಹಾಕಿ ಬ್ಯಾಂಕಿಗೆ. ಚಿನ್ನು, ಯಾಕೆ?
ಹ್ಮ್.
ಹಾಕಮ್ಮ.